ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ನೆರೆದು ಭಕ್ತಿ ಭಿಕ್ಷವನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಶರಣರ ಚಳುವಳಿಯಲ್ಲಿ ಬಸವಣ್ಣನವರು ಹಿರಿಯ ಭಕ್ತರೆಂದು ಹೆಸರುವಾಸಿಯಾದವರು. ಆದರೂ ಅತ್ಯಂತ ವಿನಯವಾದ ಬಸವಣ್ಣನವರು ತನ್ನ ಹಿರಿಯರಿಗೆ ಬಹಳ ಕೃತಜ್ಞತೆಯನ್ನು ಅರ್ಪಿಸುತ್ತಾರೆ. ತನ್ನ ಪಾತ್ರೆಯ ಹಿರಿಯರು ತನ್ನ ಪಾತ್ರೆ ಹಿರಿಯರ ಭಕ್ತಿ ಮತ್ತು ಆಶೀರ್ವಾದಗಳಿಂದ ತುಂಬಿದೆ ಎಂದು ಈ ವಚನದಲ್ಲಿ ಹೇಳುತ್ತಾರೆ. ನಾನು ಭಕ್ತಿ ಇಲ್ಲದ ಬಡವ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ, ಎಲ್ಲ ಪುರಾತನರು ಕೂಡಿ ನನ್ನ ಭಕ್ತಿಯ ಭಿಕ್ಷವನ್ನಿಕ್ಕಿದರೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ ಎನ್ನುತ್ತಾರೆ ಬಸವಣ್ಣನವರು. ಆದರೂ ತಾನು ಎಲ್ಲ ಹಿರಿಯರಿಗೂ ಋಣಿ ಎಂದು ದೊಡ್ಡತನ ಅವರಲ್ಲಿ ಅವರಲ್ಲಿದೆ. ಈ ದೊಡ್ಡತನ ವಿನಯ ಭಾವನೆಗಳಿಂದಲೇ ಅವರು ಎಲ್ಲರಿಗೂ ಬೇಕಾದವರಾಗಿ ಬೇಕಾದವರಾಗಿದ್ದರು. ಅಹಂಕಾರ ನಮ್ಮನ್ನು ಬಹುದೂರ ಕರೆದುಕೊಂಡು ಹೋಗಲಾರದು ಎಂದು ಬಸವಣ್ಣನವರು ಅಂದೇ ಕಂಡುಕೊಂಡಿದ್ದರು ಮತ್ತು ಆ ತತ್ವವನ್ನು ಆಚರಣೆ ತಂದಿದ್ದು ಎಂಬುದು ಇಲ್ಲಿ ಗಮನಾರ್ಹವಾಗಿದೆ. ಮನುಷ್ಯ ಯಾವುದೇ ಒಂದು ಕೆಲಸ ಮಾಡಿದರೆ ನಾನು ಮಾಡಿದ್ದು, ನಾನು ಮಾಡಿದ್ದು, ನಾನು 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 ಅನ್ನುವುದರಲ್ಲೇ ಅವನು ಅಲ್ಲೇ ಉಳಿದುಬಿಡುತ್ತಾನೆ. ಅವಾಗ ಅಹಂಕಾರವನ್ನು ಬಿಟ್ಟಾಗ ಮಾತ್ರ ಅವನು ಉನ್ನತಗತಿಗೆ ಸಾಗಲು ಸಾಧ್ಯವಾಗುತ್ತದೆ. ಅದಕ್ಕೆ ಅತ್ಯಂತ ಉದಾಹರಣೆ ಈ ವಚನವಾಗಿದೆ. ಅಪ್ಪನು ನಮ್ಮ ಮಾದರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನಿಮ್ಮ ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನ ನೇತಕ್ಕರಿಯರಿ ಕೂಡಲ ಸಂಗಯ್ಯ. ಈ ವಚನದ ಅರ್ಥ, ಬಸವಣ್ಣನವರು ಮೂಲತಃ ಶೈವ ಬ್ರಾಹ್ಮಣ ಮನೆಯವರು. ಸಾಮಾನ್ಯವಾಗಿ ವರ್ಣ ವ್ಯವಸ್ಥೆಯಲ್ಲಿ ಮೇಲಿರುವವರಿಗೆ ನೀವು ಜಾತಿ ಭೇದ ಮಾಡುತ್ತೀರಿ ಎಂಬ ಆರೋಪ ಇದ್ದೇ ಇರುತ್ತೆ. ಬಹುಶಃ ಬಸವಣ್ಣನವರಿಗೂ ಇಂಥ ಆರೋಪಗಳು ಅವರ ಜೀವಿತಾವಧಿಯಲ್ಲಿ ಬಂದಿರಬಹುದು. ಹಾಗಾಗಿ ಬಸವಣ್ಣನವರು ಈ ವಚನದಲ್ಲಿ ಆರೋಪಗಳಿಗೆ ಸ್ಪಷ್ಟನೆ ಕೊಡುತ್ತಾರೆ. ಮಹಾದರ ಚೆನ್ನಯ್ಯ ನಮ್ಮ ಅಪ್ಪನು, ಡೋಹರ ಕಕ್ಕಯ್ಯ ನಮ್ಮ ಬಪ್ಪನು ಅಂದರೆ ದೊಡ್ಡಪ್ಪನು, ಚಿಕ್ಕಯ್ಯ ನಮಗೆ ಅಜ್ಜ ಇದ್ದಂಗೆ, ಕಿನ್ನರ ಬೊಮ್ಮಯ್ಯ ನನಗೆ ಅಣ್ಣನು, ನಮ್ಮನ್ನು ಎತ್ತಕ್ಕೆ ನೀವು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ಇಷ್ಟು ಈ ವಚನದ ಸಾರಾಂಶ. ಇಲ್ಲಿ ಬರುವವರು ಮಾದರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಚಿಕ್ಕಯ್ಯ, ಕಿನ್ನರ ಬೊಮ್ಮಯ್ಯ ಇವರೆಲ್ಲವೂ ಸಾಮಾಜಿಕವಾಗಿ ಕೆಳವರ್ಗದಿಂದ ಬಂದವರು, ಅಂದರೆ ಕೀಳು ಜಾತಿಯವರು ಅಂತ ಇವಾಗ ಹೇಳ್ತಾರೆ ಬಂದವರು. ಹಾಗಾಗಿ ಬಸವಣ್ಣನವರು ಇವರೆಲ್ಲರೂ ನನಗೆ ಅಪ್ಪ, ಬಪ್ಪ, ಅಯ್ಯ, ಅಣ್ಣನಿದ್ದಂತೆ, ಅಂದರೆ ನಮ್ಮಪ್ಪ, ಅಜ್ಜ, ಅಣ್ಣ, ತಮ್ಮರಿದ್ದಂತೆ ನಾವೆಲ್ಲ, ಅದನ್ನು ನೀವು ಅರ್ಥ ಮಾಡಿಕೊಳ್ಳಿ ಎಂದು ಮನವಿ ಮಾಡುತ್ತಾರೆ. ಎನ್ನ ನೇತಕ್ಕರಿಯರಿ, ನನ್ನನ್ನು ಏಕೆ ಅರ್ಥ ಮಾಡ್ಕೋತಿಲ್ಲ ಎಂದು ಅವರ ಪ್ರಶ್ನೆಯಾಗಿತ್ತು. ಈ ಶರಣರ ಸಮ್ಮುಖದಲ್ಲಿ ಶರಣರೆಲ್ಲರೂ ಒಂದೇ ಜಾತಿ, ಒಂದೇ ಕುಲ, ಒಂದೇ ಮತ ಅಂತ ಹೇಳ್ಕೊಂಡು ನೀವು ನನಗೆ ಅಣ್ಣ ತಮ್ಮ ಅಂತ ಕರೆದರೆ ಮಾತ್ರ ನನಗೆ ಸಂತೋಷವಾಗುತ್ತದೆ ಅಂತೂ ನೀವು ನನ್ನ ಅರ್ಥ ಮಾಡಿಕೊಳ್ಳಿ ಅಂತ ಹೇಳುವ ವಚನವೇ ಈ ವಚನ.
ಚೆನ್ನಯ್ಯನ ಮನೆಯ ದಾಸಿಯ ಮಗನು, ಕಕ್ಕಯ್ಯನ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲಿ ಬೆರಣಿಗೆ ಹೋಗಿ ಸಂಗಮ ಮಾಡಿದರು. ಇವರಿಬ್ಬರಿಗೆ ಹುಟ್ಟಿದ ಮಗ ನಾನು, ಕೂಡಲ ಸಂಗಮ ದೇವ ಸಾಕ್ಷಿಯಾಗಿ. ಎಂಥ ವಚನವಿದು! ಸಾಮಾನ್ಯವಾಗಿ ಮೇಲುವರ್ಗದಿಂದ ಬಂದವರು ಅಧಿಕಾರದ ಸ್ಥಾನದಲ್ಲೂ ಮೇಲು ಹುದ್ದೆಯಲ್ಲೂ ಕುಳಿತಿರುತ್ತಾರೆ. ದರ್ಪ ಅಹಂಕಾರಗಳು ಮನೆ ಮಾಡುತ್ತವೆ. ಇಂಥವರಿಗೆ ಮೋಕ್ಷ ಸಾಧನೆ ಕಷ್ಟ. ಈ ಭಯ ಬಸವಣ್ಣನವರಿಗೂ ಕಾಡಿತ್ತು. ಅವರು ಬಾಲಕದಿಂದ ಬಾಲಕರಿದ್ದಾಗಲೇ ಜನಿವಾರ ಮೌಜುಗಳನ್ನು ಕಿತ್ತೊಗೆದ ಕ್ರಾಂತಿಕಾರಿಗಳು. ಹಾಗಾಗಿ ಇಲ್ಲಿ ತಾನು ಎಲ್ಲರಿಗಿಂತ ಚಿಕ್ಕವನು, ಎಲ್ಲರಿಗಿಂತ ಕೀಳು ಎಂದು ಸಾರುತ್ತಿದ್ದಾರೆ. ಇದನ್ನು ಸಾರಲು ಕಾರಣ ಇವರು ಮೇಲ್ವರ್ಗದವರೆಂದು ಹೀಯಾಳಿಸಿದಾಗ ಈ ವಚನ ಹೇಳುವ ಮಾತಾಗಿರಬಹುದು. ಚೆನ್ನಯ್ಯ ಮಾದರ ಮನೆಯ ದಾಸಿಯ ಮಗನು ಹಾಗೂ ಡೋಹರ ಕಕ್ಕಯ್ಯ ಡೋಹರ ಮನೆಯ ದಾಸಿಯ ಮಗಳು, ಇವರಿಬ್ಬರು ಹೊಲದಲ್ಲಿ ಬೆರಣಿಗೆ ಅಂದರೆ ಒಣದ ಸಗಣಿ ತರಲು ಹೋಗಿ ಸಂಗಮ ಮಾಡಿದರು, ಅಂದರೆ ಕೂಡಿದರು. ಇವರಿಬ್ಬರಿಗೂ ಹುಟ್ಟಿದ ಮಗ ನಾನು. ಇದಕ್ಕೆ ಕೂಡಲ ಸಂಗಮ ದೇವನೇ ಸಾಕ್ಷಿ ಎನ್ನುತ್ತಿದ್ದಾರೆ ಬಸವಣ್ಣನವರು. ಮಾದರ ಚೆನ್ನಯ್ಯ ಡೋಹರ ಕಕ್ಕಯ್ಯರಂಥವರು ಹುಟ್ಟಿನಿಂದ ಕೀಳು ಎಂದು ನೀವು ಕರೆಯುವುದಾದರೆ ನಾನು ಅವರಿಗಿಂತ ಕೀಳು, ಏಕೆಂದರೆ ಅವರ ದಾಸ ದಾಸಿಯರ ಅಕ್ರಮ ಸಂಬಂಧದಿಂದ ಹುಟ್ಟಿದವನು ನಾನು ಎಂದು ಬಸವಣ್ಣನವರು ಹೇಳುತ್ತಾರೆ. ಇದೇ ತರಹ ಕನಕದಾಸರು ಕೂಡ ಹೇಳಿದ್ದರು. ಕನಕದಾಸರು ದಾಸ ದಾಸರ ಮನೆಯ ದಾಸಿಯ ಮಗ ನಾನು ಎಂದು ಅವರ ಕೀರ್ತನೆಯಲ್ಲಿ ಹಾಡಿದ್ದಾರೆ. ಇದೇ ರೀತಿಯ ಭಾವ ವ್ಯಕ್ತವಾಗಿದೆ. ಜಾತಿ ಸಂಬಂಧಿತವಾದ ಅಹಂಕಾರವನ್ನು ಮೀರುವುದು ಅಷ್ಟೇ ಸುಲಭವಲ್ಲ. ಆದರೆ ಬಸವಣ್ಣನವರು ಇದನ್ನು ಸಂಪೂರ್ಣವಾಗಿ ಮೀರಿದ್ದವರು. ಆದರೂ ಆಗಾಗ ಈ ಭಾವನವನ್ನು ಮೂಡಿಸುವ ಘಟನೆಗಳು, ಪ್ರಸಂಗಗಳು ನಡೆಯುತ್ತಿದ್ದವೆನಿಸುತ್ತದೆ. ಆ ಟೈಮ್ ಆ ಸಮಯದಲ್ಲೂ ಕೂಡ ಇಂಥ ಸನ್ನಿವೇಶಗಳು ನಡೆಯುತ್ತಿರಬಹುದು. ಆಗ ಬಸವಣ್ಣನ ಪ್ರ ಪ್ರತಿಕ್ರಿಯೆ ಎಂಬ ತುಂಬ ಖಾರವಾಗಿರುತ್ತಿತ್ತು ಎಂಬುದಕ್ಕೆ ಈ ವಚನವೇ ಸಾಕ್ಷಿಯಾಗಿದೆ. ಅವರ ಜಾತಿ ನಿರಸ ಪ್ರಸಂಗಕ್ಕೆ ಇದು ಅತ್ಯಂತ ಪರಿಣಾಮಕಾರಿಯಾದ ವಚನ ಅಭಿವ್ಯಕ್ತ ಮಾಡಿದ್ದಾರೆ. ಹಾಗಾಗಿ ಬಸವಣ್ಣನವರು ಅಷ್ಟೊಂದು ಪ್ರಸಿದ್ಧಿಗೆ ಬಂದವರು. ಅಹಂಕಾರವನ್ನು ತೊರೆದ ಮನುಷ್ಯನಿಗೆ ಅವರ ಮೋಕ್ಷ ಸಾಧನೆಗೆ ಯಾವ ಅಡ್ಡಿಯೂ ಬರುವುದಿಲ್ಲ. ಅಹಂ ಮರ್ತ್ಯ ಲೋಕವೆಂಬುದು ಕರ್ತಾರನ ಕಮ್ಮಾಟವಯ್ಯ, ಇಲ್ಲಿ ಸಲ್ಲುವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ, ಕೂಡಲ ಸಂಗಮ ದೇವ. ಇದೊಂದು ಮರ್ತ್ಯ ಲೋಕವನ್ನು ಎತ್ತಿ ಹಿಡಿಯುವ ವಚನವಾಗಿದೆ. ಈ ಹಿಂದೆ ವೈದಿಕರು ಅಂದರೆ ಬ್ರಾಹ್ಮಣರು, ಜೈನರು ಮರ್ತ್ಯಲೋಕವನ್ನು, ಮನುಷ್ಯರು ವಾಸಿಸುವ ಈ ಲೋಕವನ್ನು ನಶ್ವರ, ಕ್ಷಣಿಕವೆಂದು, ಇಲ್ಲಿ ಏನೂ ಸುಖವಿಲ್ಲ, ನಿಜವಾದ ಸುಖ ತಪಸ್ಸಿನಲ್ಲಿ ಮೋಕ್ಷದಲ್ಲಿದೆ ಎಂದು ಹೇಳಿದ್ದಾರೆ. ಹಾಗಾಗಿ ಈ ಮರ್ತ್ಯವನ್ನು ತೊರೆಯಬೇಕು ಎಂದರೆ ಬೋಧಿ ಎಂದು ಬೋಧಿಸಿದರು. ಆದರೆ ಬಸವಣ್ಣನವರು ಅದನ್ನು ಒಪ್ಪುವುದಿಲ್ಲ. ಈ ಮಾತು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಾಟ ಅಂದರೆ ಕೆಲಸಗಾರ, ಕಮ್ಮಾಟವಯ್ಯ ಅಂದರೆ ಕರ್ತೃಭೂಮಿ ಅಂದರೆ ಕರ್ಮಭೂಮಿ, ಸಾಧನಾ ಸಾಧನಾ ಶಾಲೆ ಎನ್ನುತ್ತಾರೆ ಬಸವಣ್ಣವರು. ಅಂದರೆ ಒಬ್ಬ ಸಾಧಕನಿಗೆ ಈ ಮರ್ತ್ಯಲೋಕ ಅಂದರೆ ಈ ಭೂಲೋಕ ಒಂದು ಸಾಧನೆಯ ಶಾಲೆಯ ಇದ್ದಂತೆ, ಗರಡಿ ಮನೆ ಇದ್ದಂತೆ. ಮನುಷ್ಯ ಏನೇ ಸಾಧಿಸಿದರೂ ಇಲ್ಲಿಯೇ ಅವನು ಸಾಧನೆ ಮಾಡಬೇಕು. ಇಲ್ಲಿ ಇಲ್ಲಿಯೇ ಮನುಷ್ಯ ಬೆಂದು ಪಕ್ವವಾಗಬೇಕು. ಹಣ್ಣು ಪಕ್ವವಾದಂತೆ ರುಚಿ ಹೇಗಿರುತ್ತೆ ಹಾಗೆ ಎಲ್ಲ ದೋಷಗಳನ್ನು ಇಲ್ಲೇ ಕಳೆದುಕೊಂಡು ಎಲ್ಲರಿಗೂ ಸಲ್ಲುವವನು, ಎಲ್ಲರಿಗೂ ಹಿತವನ್ನೇ ಬಯಸುವವನಾಗಬೇಕು. ಆಗ ಮಾತ್ರ ದೇವಲೋಕದಲ್ಲಿಯೂ ಕೂಡ ಅವನು ಸಲ್ಲಬಲ್ಲ. ಇಲ್ಲಿ ಸಲ್ಲದಿದ್ದರೆ ಅಲ್ಲಿಯೂ ಆತನು ಸಲ್ಲುವುದಿಲ್ಲ, ಅಂದರೆ ಪ್ರಯೋಜನಕ್ಕೆ ಬರುವುದಿಲ್ಲ ಎಂಬುದು ಈ ವಚನದ ಭಾವಾರ್ಥವಾಗಿದೆ. ಇಲ್ಲಿ ಸಲ್ಲುವುದೆಂದರೆ ಎಂಬ ಪ್ರಶ್ನೆ ಮೂಡುತ್ತದೆ. ಇದಕ್ಕೆ ಎಲ್ಲರಿಗೂ ಸ್ವೀಕಾರವಾಗುವವನು ಅಂದರೆ ಎಲ್ಲರ ಮೆಚ್ಚುಗೆಯನ್ನು ಗಳಿಸುವವನು, ಎಲ್ಲರಿಂದ ಯೋಗ್ಯತೆಯನ್ನು ಪಡೆದುಕೊಳ್ಳುವನು ಎಂದು ವ್ಯಾಖ್ಯಾನವಾಗಿದೆ. ಈ ಭೂಮಿ ಕಮ್ಮಾಟ ಅಥವಾ ಸಾಧನಾ ಶಾಲೆ ಎಂಬುದು ಸಲ್ಲುವುದು ಎಂಬುದಕ್ಕೆ ನೇರ ಸಂಬಂಧವಿದೆ. ಮನುಷ್ಯರು ತಮ್ಮ ಸಾಧನಾ ಶಾಲೆಯಲ್ಲಿ ಮಾಡಬೇಕಾಗಿರುವುದೇನೆಂದರೆ ಅವರು ಬಹಿರಂಗ ಅಂತರಂಗ ಶುದ್ಧಿ ಸಾಧಿಸಬೇಕು, ನಿಷ್ಠೆಯಿಂದ ಕಾಯಕ ಮಾಡಬೇಕು, ದಾಸೋಹ ಮಾಡಬೇಕು, ಜಾತಿ ಭೇದ ಲಿಂಗಗಳನ್ನು ತೊರೆದು ಎಲ್ಲರನ್ನೂ ಇವ ನಮ್ಮವ ಎಂದು ಕಾಣಬೇಕು, ಲಿಂಗ ಮೆಚ್ಚು ಅಹುದೆನ್ನುವಂತೆ ಮಾತಾಡಬೇಕು, ಸಕಲ ಜೀವಾತ್ಮ ಸಕಲ ಜೀವಾತ್ಮಕ್ಕೂ ಲೇಸನ್ನು ಬಯಸಿ ದುಡಿಯಬೇಕು. ಇವೇ ಕೆಲಸಗಳನ್ನು ಅವರು ಈ ಸಾಧನಾ ಶಾಲೆಯಲ್ಲಿ ಮಾಡಬೇಕು. ಆಗ ಮಾತ್ರ ಅವರು ಇಲ್ಲಿಯೂ ಮತ್ತು ಅಲ್ಲಿಯೂ ಎರಡು ಕಡೆಯೂ ಸಲ್ಲುತ್ತಾರೆ. ಇಲ್ಲದಿದ್ದರೆ ಅವರು ಎಲ್ಲಿಯೂ ಸಲ್ಲುವುದಿಲ್ಲ ಎಂಬುದು ಬಸವಣ್ಣನವರ ಮಾತಿನ ಈ ಅರ್ಥ.